ಮಮ್ಮಿ ಏನು ಮಾಡಾತಿ?
ನಾನು ಕುಂಬಳಕಾಯಿ ಗಾರ್ಗಿ ಮಾಡಕತ್ತೀನಿ ಬಾರ.
ಅಯ್ಯೋ ಬಂದೇನು ತಗೋರ.
ಮಾಡಿದ್ರೆ ತಿನ್ಬೇಕು, ರುಚಿ ಅನಿಸ್ತಾವ. ಏನು ಎಷ್ಟು ಮಾಡಿದ್ರು
ತಿನ್ನಾತ ನೋಡಿಲ್ಲಿ ಮಸ್ತ್ ಆಗ್ಯಾವ,
ಬೇಸರ ಆಗಲ್ಲ ಅವು, ತಿನ್ಬೇಕು ಅನ್ಸುತ್ತೆ.
ಚಲೋ ಆಗ್ಯಾವ, ಸ್ವೀಟ್ ಎಲ್ಲ ಕರೆಕ್ಟ್ ಆಗ್ಯಾವ. ಹ್ಮ್ ಸೂಪರ್. ಕರ್ಮ್ ಕುರ್ಮ ಅನ್ನಾತಾವು.
ಈ ಕರ್ದೇವಿ ಅಂತಾವ.
ಆರಿದ್ಮೇಲೆ ಅನ್ನೋದಿಲ್ಲ.
ಹ್ಞೂ, ಅನ್ನ ಮೆತ್ತಗೆ ಆಗ್ತೈತಿ, ಆದ್ರೆ ಟೇಸ್ಟ್ ಭಾಳ ಇದೆ, ರುಚಿ ಹತ್ತೈತೆ ಹೋಕ್ಕವು.
Hi hello everyone, welcome back to our channel. ಇವತ್ತು ನಾವು ಕುಂಬಳಕಾಯಿಂದ ಕುಂಬಳಕಾಯಿ ಗಾರ್ಗಿ ಮಾಡತ್ತೀವಿ. ಈ ವಿಡಿಯೋದ ಸ್ಪೆಷಲ್ ಏನಂದ್ರೆ ನಮ್ಮ ಮಮ್ಮಿ ಇದನ್ನು ಹೆಂಗೆ ಮಾಡೋದು ಅಂತ ತೋರ್ಸಾತ್ತಾರ. ಸೊ ಬರ್ರಿ ಹಾಗಿಂದ್ರೆ ಇದನ್ನು ಹೆಂಗೆ ಮಾಡೋದು ಅಂತ ನಾವು ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಫಸ್ಟ್ ನಾವಿಲ್ಲಿ ತೋರಿಸ್ತಾ ಇದ್ದೀವಲ್ಲ, ಈ ಥರ ಕುಂಬಳಕಾಯಿನ ತೊಗೊಂಡಿದ್ದೀವಿ. ಒಂಚೂರು ಕಾಯಿನೂ ಜಾಸ್ತಿ ಇರಬಾರ್ದು, ಹಣ್ಣು ಜಾಸ್ತಿ ಇರಬಾರ್ದು, ಅದು ಜಾಸ್ತಿ ಬಲ್ತಿರಬೇಕು. ಸಿಹಿ ಕುಂಬಳಕಾಯಿನ ತೊಗೊಂಡಿರೋದು. ಸೊ ಇವಾಗ ಅದನ್ನು ಕಟ್ ಮಾಡಿ ನಡಕ್ಕಿರುವಂಥ ಬೀಜನ ಅದನ್ನು ತೆಗಿತಾ ಇದ್ದೀವಿ. ಈ ಥರ ಚೆನ್ನಾಗಿ ನಡಕಿರೋ ಬೀಜನ ಎಲ್ಲನೂ ಕ್ಲೀನಾಗಿ ತಕ್ಕೊಬೇಕು. ಸಿಹಿಯಾಗಿರುವಂಥ ಕುಂಬಳಕಾಯಿನ ತೊಗೋಬೇಕು. ಈ ಥರ ಕಲರ್ ಆಗಿರಬೇಕು ಅದು, ಆ ಥರ ಕುಂಬಳಕಾಯಿನ ನಾವು ತೊಗೋಬೇಕು. ಅಂದರೆ ನಾವು ಮಾಡುವಂಥ ಕುಂಬಳಕಾಯಿ ಗಾರ್ಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೆಕ್ಸ್ಟು ಇದರದ್ದು ಹಿಂದೆ ಇರುವಂಥ ಸಿಪ್ಪೆನ ನಾವು ತಕ್ಕೋಬೇಕು. ಈ ಥರ ಇದರಲ್ಲೇ ಬರಲಿಲ್ಲ ಅಂದರೆ ನಾವು ಚಾಕುಲೇ ಕೂಡ ಇದನ್ನು ಈ ಥರ ತೆಗಿಬೋದು. ನೋಡಿ, ಅದು ಫುಲ್ ಗಟ್ಟಿಯಾಗಿತ್ತು, ಅದಕ್ಕೆ ನಾವು ಚಾಕುಲೇ ತೆಗಿತಾ ಇದ್ದೀವಿ. ಸೊ ನೋಡ್ಕೊಂಡು ತೆಗೀರಿ, ಕುಂಬಳಕಾಯಿ ಭಾಳ ಗಟ್ಟಿ ಇರುತ್ತೆ ಮೇಲೆ ಸಿಪ್ಪೆ, ಅದಕ್ಕೆ ಒಂಚೂರು ನೋಡ್ಕೊಂಡು ತಕ್ಕೊಳ್ಳಿ. ಜಾಸ್ತಿ ಹಣ್ಣಾಗಿದ್ದರೆ ಅದು ಬರಲ್ಲ, ಬಟ್ ಜಾಸ್ತಿ ಹಣ್ಣಾಗಿರೋ ಕಾಯಿನ ನಾವು ತೊಗೋಬಾರದು. ಇದೇ ಥರ ಇರಬೇಕು. ಅಂದರೆ ನಾವು ಮಾಡುವಂಥ ಕುಂಬಳಕಾಯಿ ಗಾರ್ಗಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಇದು ಜಾಸ್ತಿ ಬೆಲ್ಲನೂ ಹಿಡಿಯಲ್ಲ, ಆಲ್ರೆಡಿ ಇದು ಏನಿರುತ್ತೆ ಕಾಯಿ ಸ್ವೀಟಾಗೇ ಇರುತ್ತೆ. ಅದಕ್ಕೆ ನೋಡಿ ಈ ಥರ ಎಲ್ಲನೂ ಸಿಪ್ಪೆನ ತೆಗೆದು, ಹಿಂದೆ ಇರೋ ಸಿಪ್ಪೆ ತೆಗೆದು ಈ ಥರ ಒಂದು ಸ್ವಲ್ಪ ಕಟ್ ಮಾಡ್ಕೋಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡ್ಕೋತಾ ಇದ್ದೀವಿ. ನೆಕ್ಸ್ಟು ಇದನ್ನು ನಾವು ಕುದಿಸ್ಬೇಕು. ಕುಕ್ಕರಲ್ಲಾದರೂ ಕುದಿಸಿ, ಇಲ್ಲ ಹಾಗೆ ನೀವು ಸೈಡಲ್ಲಿ ಕುದಿಸ್ತೀನಂದರೂ ಕುದಿಸ್ರಿ. ಈ ಥರ ಗಟ್ಟಿಯಾಗಿರೋ ಕುಂಬಳಕಾಯಿನ ನಾವು ತೊಗೋಬೇಕು. ನೋಡಿ ಈ ಥರ ಎಲ್ಲ ನಾವು ಕಟ್ ಮಾಡ್ಕೊಂಡ್ವಿ. ನೆಕ್ಸ್ಟು ಇದನ್ನು ಇವಾಗ ಕುಕ್ಕರ್ಗೆ ಹಾಕ್ತಾ ಇದ್ದೀವಿ. ಅಷ್ಟು ಕುಕ್ಕರಿಗೆ ಹಾಕಿ ಕುಕ್ಕರ್ ಸೀಟಿ ಮಾಡಬೇಕು. ಇದಕ್ಕೆ ಒಂದು ಎರಡರಿಂದ ಮೂರು ಗ್ಲಾಸ್ ನೀರನ್ನು ಹಾಕಬೇಕು.
ನಾನಿಲ್ಲಿ ಎರಡು ಗ್ಲಾಸ್ ನೀರನ್ನು ಹಾಕ್ತಾಯಿದ್ದೀವಿ. ಇವಾಗ ಗ್ಯಾಸ್ ಆನ್ ಮಾಡಿ ಇವಾಗ ಒಂದು ನಾಲ್ಕರಿಂದ ಐದು ವಿಸಿಲ್ ಆದರೆ ಎಲ್ಲ ಬೆಂದಿರುತ್ತೆ. ಒಂಚೂರು ಚೆನ್ನಾಗಿ ಜಾಸ್ತಿನೇ ಇದು ಕುಂಬಳಕಾಯಿ ಬೇಯಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನಾನು ಒಂದು ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ಪು ಗೋಧಿ ಹಿಟ್ಟನ್ನು ಕೂಡ ತೊಗೊಂಡಿದ್ದೀನಿ. ಯಾಲಕ್ಕಿನೂ ತೊಗೊಂಡಿದ್ದೀನಿ, ಬೇಕಿದ್ದರೆ ನೀವು ಹಾಕ್ಬೋದು, ಇಲ್ಲಾಂದರೆ ಇದು ಆಪ್ಷನಲ್ಲು. ನೋಡಿ ಇಲ್ಲಿ ಕುಕ್ಕರ್ ರೆಡಿ ಆಯಿತು. ಇವಾಗ ನಾಲ್ಕರಿಂದ ಐದು ವಿಷಲನ್ನು ನಾನು ಮಾಡ್ಕೊಂಡಿದ್ದೀನಿ. ನೋಡಿ ಎಲ್ಲ ಕರೆಕ್ಟಾಗಿ ಬೆಂದಿದೆ. ಸೊ ಇವಾಗ ಇದನ್ನು ನಾವೊಂದು ಕಾಟನ್ ಬಟ್ಟೆ ತೊಗೊಂಡು ಸೋಸ್ಕೋಬೇಕು. ಕೆಳಗೆ ಸಾನ್ಗೆ ಇಟ್ಟಿದ್ದೀನಿ, ಮೇಲೆ ಒಂದು ಕಾಟನ್ ಬಟ್ಟೆ ಹಾಕಿ ಇವಾಗ ಇದನ್ನು ಚೆನ್ನಾಗಿ ಬಸಿಬೇಕು. ಸೊ ನೀ ಇದರಲ್ಲಿರುವಂಥ ಎಕ್ಸ್ಟ್ರಾ ನೀರು ಕೆಳಗೆ ಬರಬೇಕು, ಆ ಥರ ಇದನ್ನು ನಾವು ಹಿಂಡಬೇಕು. ಸ್ವಲ್ಪ ಬಿಸಿ ಇದೆ, ಒಂಚೂರು ತಣ್ಣಗಾದ ನಂತರ ಈ ಥರ ಹಿಂಡೋಣ. ಸೊ ಇವಾಗ ಇದು ಆರಿದೆ, ಅಷ್ಟಾರಿಲ್ಲ, ಒಂಚೂರು ಆರಿದೆ ಅಷ್ಟೇ. ಸೊ ಇವಾಗ ಇದನ್ನು ಎಕ್ಸ್ಟ್ರಾ ಇರೋ ನೀರನ್ನು ಇಲ್ಲಿ ತೆಗಿತಿದ್ದಾರೆ ನೋಡಿ, ಈ ಥರ ತೆಗಿಬೇಕು.
ಬಿಸಿ ಐತಿ ಬೇ ಅದು.
ಒಂಚೂರು ಬಿಸಿ ಇದ್ದಾಗ ತೆಗೆದ್ರೆ ನೀರು ನೀಟಾಗಿ ಬಂದುಬಿಡುತ್ತೆ. ನೋಡಿ ಇವಾಗ ನೀರೆಲ್ಲ ಬಸದಿದೆ. ಸೊ ಇವಾಗ ಈ ಥರ ಆಯಿತು. ಸೊ ಇದನ್ನು ಮತ್ತೆ ನಾವು ಗ್ಯಾಸ್ ಮೇಲೆ ಇಡಬೇಕು. ಇದಕ್ಕೆ ಇವಾಗ ನಮ್ಮ ಮಮ್ಮಿ ಇಲ್ಲಿ ಒಂದು ಕಪ್ಪು ಬೆಲ್ಲನ ಹಾಕ್ತಾ ಇದ್ದಾರೆ. ಪೂರ್ತಿಯಾಗಿ ಒಂದು ಕಪ್ಪು ಬೆಲ್ಲನ ಹಾಕಬೇಕು. ಬೆಲ್ಲ ಜಾಸ್ತಿ ಆದರೆ ಇದು ತುಂಬ ರುಚಿಯಾಗಿರುತ್ತೆ. ಮತ್ತು ಏನು ಮಾಡ್ತೀವಿ ನಾವು, ಆಮೇಲೆ ಗೋಧಿ ಹಿಟ್ಟು ಹಾಕ್ತೀವಲ್ವ, ಆವಾಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿಬಿಡುತ್ತೆ. ಸೊ ಅದಕ್ಕೆ ಇವಾಗ ಸ್ವಲ್ಪ ಚೂರು ಜಾಸ್ತಿನೇ ಹಾಕಬೇಕು. ಇದನ್ನು ಇವಾಗ ಕರಗಿಸ್ಬೇಕು. ಬೆಲ್ಲ ಚೆನ್ನಾಗಿ ಅದ್ರ ಜೊತೆ ಕರಗಬೇಕು. ನಾವು ಹೋಳಿಗೆ ಮಾಡೋ ಮುಂದೆ ಕಡಲೆಬೇಳೆನ ಹೇಗೆ ಕಡಲೆಬೇಳೆ ಜೊತೆ ಹೇಗೆ ನಾವು ಬೆಲ್ಲನ ಕರಗಿಸ್ತೀವಿ ಅದೇ ಥರ ಇದು ಪ್ರೊಸೀಜರು. ನೀರದು ಏನೂ ಹಾಕಬಾರ್ದು, ಹಾಗೆ ಬೆಲ್ಲನ ಕರಗಿಸ್ಬೇಕು.
ಹಾಕು.
ಎಷ್ಟು ಗಾರ್ಗಿ ಹಾಕವು
ತುಂಬ ಹಾಕವು.
ಬಾಳ್ಗೆ ತುಂಬ. ಏನು ಮಾಡತ್ತಿ ಮಮ್ಮಿ?
ಬೆಲ್ಲ
ಇದು ಬೆಲ್ಲ ಕರಗಬೇಕಂದ್ರೆ ಒಂಚೂರು ಟೈಮ್ ಹಿಡಿಯುತ್ತೆ, ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕು. ಸೊ ಗ್ಯಾಸನ್ನು ಚೂರು ಲೋ ಫ್ಲೇಮಲ್ಲಿಟ್ಟೆ ನಾವು ಕರಗಿಸ್ಬೇಕು. ಜಾಸ್ತಿ ಜೋರಾಗಿಟ್ಟರೆ ಏನಾಗುತ್ತೆ, ಅದು ತಳ ಹಿಡಿದು ಬಿಡುತ್ತೆ, ಸೊ ಚೆನ್ನಾಗಿ ಬರಲ್ಲ. ಅದಕ್ಕೆ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಒಂಚೂರು ತಿರು ತಿರುವಿ ಹಾಕಿದರೆ ಬೆಲ್ಲ ಬೇಗ ಕರಗಿಬಿಡುತ್ತೆ. ನೋಡ್ರಿ ಇಲ್ಲೇ ನಮ್ಮ ಮಮ್ಮಿ ಕುಂಬಳಕಾಯಿ ಗಾರ್ಗಿ ಮಾಡಾಕುಂತಾಳ, ಖಂಡಪಟ್ಟಿ ಮಾಡಾಕುಂತಾಳ, ಖಂಡಪಟ್ಟಿ. ನೆಕ್ಸ್ಟು ಇಲ್ಲಿ ಒಂಚೂರು ಚೂರು ಗೋಧಿ ಹಿಟ್ಟನ್ನು ಇದ್ರ ಜೊತೆ ಮಿಕ್ಸ್ ಮಾಡಬೇಕು. ಇದು ಬೆಲ್ಲ ಕರಗಿದೆ ಇವಾಗ. ಒಮ್ಮೆ ನಾವು ಜಾಸ್ತಿ ಗೋಧಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಬಾರ್ದು, ಒಂದೊಂದು ಚೂರು ಹಾಕಿ ಹಾಕಿ ಮಿಕ್ಸ್ ಮಾಡಬೇಕು. ಒಮ್ಮೆ ಎಲ್ಲ ಗೋಧಿ ಹಿಟ್ಟು ಹಾಕಿದರೆ ಏನಾಗುತ್ತೆ, ಅದನ್ನು ತಿರುಗಬೇಕಾದ್ರೆ ಸ್ವಲ್ಪ ಗಟ್ಟಿ ಗಂಟು ಗಂಟು ಆಗಿಬಿಡುತ್ತೆ, ಕಷ್ಟ ಆಗುತ್ತೆ. ಅದಕ್ಕೆ ಒಂಚೂರು ಚೂರು ಹಿಟ್ಟನ್ನು ಹಾಕಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನಮಗೂ ಸರಳ ಆಗುತ್ತೆ, ಈಸಿಯಾಗಿ ನಾವು ಮಿಕ್ಸ್ ಮಾಡ್ಕೋಬಹುದು. ಇದೇನು ಕುದಿಯೋದು ಬೇಡ, ಏನೂ ಬೇಡ, ಇದೇ ಥರ ಮಿಕ್ಸ್ ಮಾಡ್ಕೋತಾ ಹೋದರೆ ಸಾಕು. ಯಾಕಂದರೆ ನಾವು ಆಮೇಲೆ ಇದನ್ನು ಮತ್ತೆ ಎಣ್ಣೆಯಲ್ಲಿ ಕರಿತೀವಿ, ಅದಕ್ಕೆ ಇಷ್ಟಾದರೆ ಸಾಕು. ನೀವು ಬೇಕಂದ್ರೆ ಹಾಕ್ಕೋಬೋದು, ಆಪ್ಷನಲ್ ಅದು.
ಹಾಂ, ಹಿಟ್ಟು ಹಾಕ್ಲಿನ ಹಿಟ್ಟು ಅದಿಟ್ಟು ಹಾಕಿ ಹೋಗ್ತೈತಿ.
ಹ್ಞೂ ಎಣ್ಣೆ ಕುಡಿಯೋದಿಲ್ಲ.
ಹ್ಞೂ ಹ್ಞೂ ಗಟ್ಟಿ ಆದಷ್ಟು ಎಣ್ಣೆ ಕುಡಿಯಲ್ಲ.
ಓಕೆ, ಈಗ ಅದೊಂದು ಹಿಟ್ಟು ಹಾಕಿ ತಿರುವಾತಿ.
ಹಾಂ,
ಒಮ್ಮೆ ಹಾಕಿದ್ರೆ ಏನಾಗುತ್ತೆ, ತಿರುವಾಕ ಗಾವ್ ಆಗೋದಿಲ್ಲ, ಅದಕ್ಕೆ ಹಿಟ್ಟಿಟ ಹಾಕಾತಿ.
ಇಟ್ಟಿಟ್ಟು ಇಟ್ಟಿಟ್ಟು ಹಾಕಿ ತಿರ್ಬೇಕು, ಗಂಟಾಕತಿ ಭಾಳ ಹಾಕಿದ್ರೆ.
ಹಾಂ, ಓಕೆ. ಹೆಂಗೆ ಹೆಂಗೆ ಮಾಡೋದು ಇವನ್ನ?
ಮಾಡೋದು ಏನು ಹಿಟ್ಟು ಆರ್ಬೇಕು.
ಆರ್ಬೇಕನ ಇದು ಹಿಟ್ಟು? ಹಿಟ್ಟು ಆರಿದ್ಮೇಲೆ ಮಾಡೋದು.
ಹ್ಞೂ,
ಹ್ಞೂ
ಚೆನ್ನಾಗಿ ಕುದ್ದು ಗೋಧಿ ಹಿಟ್ಟು ಮಾಡಿದ್ರೆ ಚಲೋತ್ನಾಗ ಕುದಿಬೇಕು. ಅದು ಕುದ್ದು ಮಾಡ್ಬೇಕು ಯಾವಾಗಲೂ, ಇಲ್ಲ ಅಂದ್ರೆ
ಗೋಧಿ ಹಿಟ್ಟಲ್ಲೇ ಮಾಡ್ತಾರಲ್ಲ ಗಾರ್ಗಿ, ಅವನ್ ಹೆಂಗ್ ಮಾಡ್ತಾರ?
ಅದು ಅದನ್ನ ನೀರು ಹಾಕಿ ಒಂದು ತುಪ್ಪ ಹಾಕಿ ಬೆಲ್ಲ ಹಾಕಿ ಕುದಿಸಿ ಗೋಧಿ ಹಿಟ್ಟು ಹಾಕಿ ತಿರ್ಬೇಕು.
ಅಷ್ಟ ಪಾಕ ತಗೋತಾರನ?
ಹ್ಞೂ,
ಇಲ್ಲ, ಬೆಲ್ಲ ಕರಗಿಸಿ ಬೆಲ್ಲದ ನೀರ್ದಾಗ ಗೋಧಿ ಹಿಟ್ಟು ಹಾಕಿ ತಿರುಗ್ಬಿಡುದು.
ಇಲ್ಲ ಪಾಕ ಗೀಕ ಏನಿಲ್ಲ, ತುಪ್ಪ ಹಾಕಿ ತಿರ್ಬೇಕು, ಚಲೋ ಆಕೈತಿ, ಪಳ್ಳ ಆಕೈತಿ.
ಹ್ಮ್, ಅದು ಹಿಂಗ.
ಆದ್ರೆ ಇದ್ರಷ್ಟು ಚಲೋ ಟೇಸ್ಟ್ ಆಗಲ್ಲ, ಇದ್ರ ಟೇಸ್ಟ ಬೇರೆ.
ಹಾ ಹಾ ಹಾ
ನೋಡ್ರಿ ಹೆಂಗದ ನೋಡೋದು. ಹೌದನ
ಹ್ಮ್ ಹ್ಮ್
ನೋಡಿ, ಹೌದಾ ನೋಡಿ.
ಆರು ದಿನ ಗಟ್ಟಿ ಆಕತಿ.
ಹ್ಞೂ ಮತ್ತು ಅವು ಮಾಡಕ್ಕೆ ಬರ್ತೈತಿಲ್ಲ?
ಹ್ಞೂ ಮಸ್ತ್.
ಹಿಟ್ಟು ಅರೈತಿ.
ಹ್ಞೂ ಡೈರೆಕ್ಟ್ ಹಂಗೆ ಐತೆ ನೋಡುವ.
ಹ್ಞೂ
ನೋಡಿ ಹೆಂಗೆ ಬರ್ತದೆ ಸಾದಾ ಹೆಂಗೆ ಬರುತ್ತೆ ನೋಡಿ, ಮಸ್ತ್.
ಹ್ಞೂ ವಿಡಿಯೋ ವಾಯ್ಸು ಅಷ್ಟು ಚೆನ್ನಾಗಿಲ್ಲ, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನೋಡಿ, ಕೈಗೆ ಒಂಚೂರು ಎಣ್ಣೆನಾದರೂ ಹಚ್ಕೊಳ್ಳಿ, ನೀರಾದರೂ ಹಚ್ಕೊಂಡು ಈ ಥರ ತಟ್ಟಿ ಚೂರು ನಡಕ್ಕೆ ತೂತುಗತೆ ಮಾಡಿ ಹಾಕಿದರೆ ಹಾಗೆ ಚೆನ್ನಾಗಿ ಕರಿಬೇಕು.
ಹ್ಞೂ
ಗ್ಯಾಸನ್ನು ಒಂಚೂರು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕರಿಬೇಕು. ಅದು ಚಾಕ್ಲೇಟ್ ಕಲರ್ ಬರೋ ಥರ ನಾವು ಕರಿಬೇಕು. ನಾ ತೊಗೊಂಡಿರುವಂಥ ಕುಂಬಳಕಾಯಲ್ಲಿ ಏನಿಲ್ಲ ಅಂದರೂ ಒಂದು ಮೂವತ್ತರಿಂದ ನಲ್ವತ್ತು ಗಾರ್ಗಿ ಆಗುತ್ತೆ ನಾವು ಮಾಡೋ ಸೈಜಲ್ಲಿ. ನಾವೇನಾದರೂ ಚಿಕ್ಕ ಸೈಜಲ್ಲಿ ಮಾಡಿದರೆ ಒಂದು ಅರವತ್ತಾದರೂ ಆಗುತ್ತೆ. ಗ್ಯಾಸ್ ಜೋರ ಇಡ್ಬೇಕನ, ಲೋ ಫ್ಲೇಮ್ ಇಡಬಾರ್ದು.
ಕಾಯಿ ಇಲ್ಲ, ಇನ್ನೂ ಸ್ವಲ್ಪ ಕರಿಬೇಕು.
ಆಗ್ಯಾವ.
ಹ್ಞೂ ಇವು ಅದು ನೋಡಿ ತೆಗಿತೇನೆ ನೋಡಿ.
ಹಾಂ, ಹೆಂಗೆ ಕರ್ಮ್ ಕುರ್ಮ್ ಅಂತಾವ ನೀವು?
ಇಲ್ಲ, ಮೆತ್ತಗೆ ಆಗ್ತಾವೆ, ಮೆತ್ತಗೆ ಇರ್ತಾವೆ.
ಮೆತ್ತಗ ಇರ್ತಾವ. ಹ್ಞೂ ಒಂದು ಕುಂಬಳಕಾಯ್ದಾಗ ಎಷ್ಟು ಆಗ್ಬೋದು ಬೇ ಗಾರ್ಗಿ?
ಕುಂಬಳಕಾಯಿ ಕುಂಬಳಕಾಯಿ ಮ್ಯಾಗ ಕಾರಣ ದೊಡ್ಡದಿದ್ರೆ ಭಾಳ ಆಗ್ತಾವೆ.
ಈಗ ನಾವು ಮಾಡೇವಲ್ಲ, ಅದ್ರಾಗ ಎಷ್ಟು ಆಗ್ಬೋದು?
ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಹಾಕವು
ಅರವತ್ತು ಎಪ್ಪತ್ತು ಗಾರ್ಗಿ ಅಕ್ಕವ.
ಗಾರ್ಗಿ ಹಾಕವು. ಹಿಂಗೆ ಹೇಳ್ಬೇಕಾ?
ಹಾಂ, ಹೇಳಿ ಈಗ.
ತಿನ್ನಾಕತ್ತ ರುಚಿ ಹತ್ತಿರ್ತಾವ ಎಲ್ಲ. ನೀವು ಹೆಂಗೆ ತಿಂತೀರ ರುಚಿನ ಹತ್ತಾಕ ತಿನ್ಬೇಕು ಅನ್ಸುತ್ತ, ತಿನ್ಬಾರ್ದು ಅನ್ಸೋದಿಲ್ಲ. ಕಟ್ಟಿ ಹೇಳಿ.
ಹ್ಞೂ
ನಮ್ಮ ಮೊದ್ಲಾಗ ಕುಂಬಳಕಾಯಿ ಮೊದಲ ಭಾಳ ಹಾಕಿದ್ವು.
ಹಾಂ
ಹ್ಞೂ ನಮ್ಮವ್ವ ಗೋಧಿ ಹುಗ್ಗಿ ಇವನ್ನೆಲ್ಲ ಪಾಯಸ ಮಾಡ್ತಿದ್ಲು.
ಹ್ಞೂ
ಕುಂಬಳಕಾಯಿ ಪಾಯಸ ಮಾಡ್ತಿದ್ಲು. ರವಾ ರವಾ ಹಾಕ್ಸ್ಕೊಡ್ತಿದ್ಲು, ಇಲ್ಲ ಅಂದ್ರೆ ಕಡ್ಲಿ ಬೇಳೆ ಹಾಕಿ ಕುದಿಸ್ತಿದ್ರು.
ಹ್ಞೂ
ಇವನ್ನೆಲ್ಲ ಒಟ್ಟೆ ಮೊದಲೆಲ್ಲ ಸ್ವೀಟ್ ಭಾಳ ಕಡಿಮೆ ಇತ್ತಲ್ಲ ಅವಾಗ ಸಣ್ಣರಿದ್ದಾಗ, ಅವಾಗ ಮಾಡ್ತಿದ್ಲು ನಮ್ಮವ್ವ. ನಮ್ಮವ್ವ ಎಲ್ಲ ಹಿಂಗೆಲ್ಲ ಕೆಲಸ ಮಾಡ್ತಿದ್ಲು, ಮಾಡಿ ಮಾಡಿ ಕೊಡ್ತಿದ್ಲು ಅವ್ನು ತಿನ್ನಾಕ.
ಹ್ಞೂ
ರವಾ ಹಾಕಿ ಮಾಡ್ತಾರ, ಕಡ್ಲಿ ಬೇಳೆ ಹಾಕಿ ಕುದಿಸ್ತಾರ, ಪಾಯಸ ಮಾಡ್ತಾರ, ಪಾಯಸ ಮಾಡ್ತಿದ್ಲು.
ಏನದ ಪಾಯಸನ? ಹ್ಞೂ
ಮತ್ತು ಇವನಂತೂ ಕುಂಬಳಕಾಯಿ ಅಂತೂ ಕಾಯಂ ಮನ್ಯಾಗ ಮಾಡ್ತಿದ್ರು. ಮೊದ್ಲಾಗ ಜಗ್ಗ ಹಾಕ್ತಿದ್ರು,
ಹ್ಞೂ
ಇಟ್ಟು ಗಂಟೆ ಹೊಡ್ತಿದ್ರು, ಹೆಚ್ಚಾಗಿದ್ದು ಎತ್ತ ಎತ್ತುಗಳಿಗೆ ಹಾಕ್ತಿದ್ರು ಹೆಚ್ಚಿ.
ಈಗ ನಾವು ಮಾರಕ್ ತಂದ್ ಮಾಡ್ತೇವಿ.
ಈಗ ನಾವು ಮಾರಕ್ ತಂದು ಮಾಡೋದು. ಏನು ಮೊದ್ಲಾಗೆಲ್ಲ ಅವ್ರು ಇವ್ರು ಮಾಡ್ತಿದ್ರು ನೋಡವ.
ಈ ಕುಂಬಳಕಾಯಿ ಎಂತ ತಗೋಬೇಕು ಇದಕ್ಕ ಗಾರ್ಗಿ ಮಾಡಾಕ? ಹಣ್ಣಂದಿರ್ಬೇಕು ಏನ್ ಕಾಯಿ ಅಂದಿರ್ಬೇಕು, ಎಂತದಿರ್ಬೇಕು?
ಕಾಯಿನ ಯಾಕೆ ಬಲ್ತಿರ್ಬೇಕು, ಕಾಯಿ ದೊಡ್ಡದು ಹಣ್ಣು ಹಂಗಿರ್ತೈತಿ, ಚಲೋ ಬರ್ತೈತಿ, ರುಚಿ ಇರ್ತೈತಿ.
ಇದ್ರಾಗ ಕುಂಬಳಕಾಯಿದಾಗ ಎರಡ್ ತರ ಇರ್ತಾವ, ಒಂದ್ ಹಸಿರ್ ಕಲರ್ ಒಂದ್ ಇರ್ತೈತಿ.
ಹಾ, ಹಸಿರು ಕಲರ್ಕಿಂತ ಇದು ಕಡಗೋಲು ಕುಂಬಳಕಾಯಿ ಅಂತಾರ. ನಾನು ನೀನ್ ತಂದಿದ್ದು ಕಡಗೋಲು ಕುಂಬಳಕಾಯಿ ತಂದಿದ್ದೆ, ಅದ್ರಾಗ ಗಾರ್ಗಿ ಮಾಡಾಕತ್ತೆ.
ಹ್ಮ್
ಚಲೋ ಆಗ್ತೈತಿ, ರುಚಿ ಇರ್ತೈತಿ ಅದು.
ಈಗ ನಾವ್ ಮಾಡಿದ್ದು ನಾವ್ ಮಾಡಿದ್ದ ಯಾವ್ದು?
ಹ್ಮ್
ಕಡಗೋಲ್ ಕುಂಬಳಕಾಯಿ.
ಕಡಗೋಲ್ ಕುಂಬಳಕಾಯಿ.
ಹ್ಮ್ ಹ್ಮ್ ನಮ್ಮ ಉತ್ತರ ಕರ್ನಾಟಕದಾಗ ಹಿಂಗಂತೇವೆ ನಾವು.
ಹಾ, ಉತ್ತರ ಕರ್ನಾಟಕ ಕಡಗೋಲ್ ಕುಂಬಳಕಾಯಿ ಅಂತಾರಂತೆ.
ಹ್ಮ್
ಮೂರ್ ತರ ಇರ್ತಾವ.
ಹ್ಮ್
ಉದ್ದನ್ ಕುಂಬಳಕಾಯಿ ಅವು ಅಂತ ಬರೀ ರುಚಿ ಅಲ್ಲ ಫಾರಮ್.
ಅವಕ್ಕೇನಂತಾರ?
ಅವಕ್ಕ ಉದ್ದನ್ ಕುಂಬಳಕಾಯಿ ಅಂತಾರ. ಇವು ಒಂದೊಂದು ತರ ಅದಾವು, ಸಂಡಿಗೆ ಮಾಡ್ತಾರ ಅವಕ್ಕೆ, ಬರೀ ಊದು ಕುಂಬಳಕಾಯಿ ಅಂತ ಹೇಳಿ.
ಸಂಡಿಗೆ ಮಾಡ್ತಾರ?
ಹ್ಮ್ ಅದ್ರಲ್ಲೇ ಅದ್ರಲ್ಲೇ ಸಂಡಿಗೆ ಮಾಡ್ತಾರ ಊದು ಕುಂಬಳಕಾಯಿ.
ಕುಂಬಳಕಾಯಿಂದ ಸಂಡಿಗೆನೂ ಮಾಡ್ತಾರ? ಚಲೋ ಆಕ್ಕವ?
ಹಾ, ಚಲೋ ಮಸ್ತ್ ಆಕ್ಕವು.
ಹಂಗ ಅಕ್ಕಿ ಹಾಕಿ ಮಾಡ್ತಾರನ?
ಇಲ್ಲ, ಅವನು ಹಂಗ ಕುದಿಸಿ ಹಾಕ್ತಾರ ಮ್ಯಾಗಿನ ಸಂಡಿಗೆಗೆ ತೆಗ ಹಿಂಗೆ ಹಿಂಗೆ ಇರ್ತಾರ.
ಬರೇ ಕುದಿಸಿ ಹಿಟ್ಟು ಅದು ಏನೋ ಹಾಕುಲ್ಲ?
ಹಿಟ್ಟು ಅದೇನು ಹಾಕಲ್ಲ.
ಹ್ಮ್ ಬರೇ ಕುದಿಸಿ ಹಂಗ ಕೈಲೇ ಬಿಡುದು.
ಹ್ಮ್ ಹ್ಮ್ ಕೈಲೇ ಒಣಗಿಸ್ತಾರ ಹಿಂಗೆ ಹಿಟ್ಟು.
ಹ್ಮ್ ಚಲೋ ಆಕ್ಕವ?
ಹ್ಞೂ, ಚಲೋ ಆಕ್ಕವು, ಒಂಥರ ಟೇಸ್ಟ್.
ಹ್ಮ್ ಇದು ಆಲೂಗಡ್ಡಿ
ಕುಂಬಳಕಾಯಿ ತಿನ್ಬಾರ್ದು ಅಂತ ಹೇಳ್ತಾರ, ತಿನ್ಬೇಕು. ಕುಂಬಳಕಾಯಿ ತಿನ್ಬಾರ್ದು, ಬಾಸ್ನ ಬಾಸ್ನ ಅಂತಾರ. ಬಾಸ್ನ ಅಲ್ಲ, ಚಲೋ ಅದು ಆರೋಗ್ಯಕ್ಕೆ ಭಾಳ ಚಲೋ ಅದು.
ಹ್ಮ್ ಕೈಗೆ ಎಣ್ಣೆಯಾರ ಇಲ್ಲ ನೀರಾರ ಹಚ್ಕೋಬೇಕು.
ಹ್ಞೂ, ನೀರು
ಹ್ಮ್ ಒಂದ್ ಈಟ ಹಚ್ಕೊಂಡಿಲ್ಲ ಅಂಟ್ಕೊಂತಾವು.
ಹ್ಞೂ ಅಂಟ್ಕೊಂತಾವ.
ಹ್ಮ್
ಏನಾರ ಒಟ್ಟು ಎಣ್ಣೆ ಹಚ್ಕೊಂಡ್ರೆ ಚಲೋ. ಇವಾಗ ಎಷ್ಟು ಚಲೋ ಬರ್ತೈತೆ ನೋಡಿ.
ಹ್ಮ್
ಕೈ ಒಟ್ಟ ಅಂಟ್ಕೊಳ್ಳೋದಿಲ್ಲ.
ನೋಡಾಕ ವಡಿ ವಡಿಗತೆ ಕಾಣತಾವು, ಆದ್ರ ವಡಿ ಅಲ್ಲ, ಕುಂಬಳಕಾಯಿ ಗಾರ್ಗಿ.
ಹ್ಞೂ, ಕುಂಬಳಕಾಯಿಗ ಎಣ್ಣಿನೂ ಭಾಳ ಹೋಗಲ್ಲ ಇದಕ್ಕೆ.
ಹ್ಮ್ ಎಣ್ಣೆ ಕುಡಿಯಲ್ಲ.
ಹ್ಞೂ ಹ್ಞೂ ಎಣ್ಣೆ ಕುಡಿಯೋದಿಲ್ಲ ನೋಡಲ್ಲ,
ಹ್ಮ್
ಹೆಂಗಿದ್ದಿದ್ದು ಹಂಗದ ನೋಡಿ.
ಹ್ಮ್ ನಾವ್ ಎಷ್ಟ್ ಎಣ್ಣೆ ಹಾಕಿವ್ ಅಷ್ಟ ಐತಿ.
ಅಷ್ಟೈತೆ.
ಹ್ಮ್ ಹಿಟ್ಟು ಅಳಕ ಆತಂದ್ರ ಎಣ್ಣೆ ಕುಡಿತಾವು.
ಹ್ಞೂ, ಹಿಟ್ಟು ಅಳಕಾಗಬಾರ್ದು, ಹಿಂಗೆ ಹದ ಬರ್ಬೇಕು ಹಿಟ್ಟು. ಒಂದು ಹಿಟ್ಟು ಕುಂಬಳಕಾಯಿ ಗಾರಿಗೆ ಹಿಟ್ಟು ಅಳಕಾತಂದ್ರೆ ಕುಂಬಳಕಾಯಿ ಗಾರಿಗೆ ಚಲೋ ಆಗಲ್ಲ.
ಇವು ಆಮೇಲೆ ಅಂಟ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ ಆ ಒಟ್ಟ ಅಂಟ್ಕೊಳ್ಳೋದೇ ಇಲ್ಲ ಅವು.
ಆರ್ ಆರ್ಬೇಕನ ಇದು ಸ್ವಲ್ಪ.
ಒಂದು ಸ್ವಲ್ಪ ಆರಿಂದ ಒಟ್ಟ ಅಂಟ್ಕೊಳ್ಳೋದೇ ಇಲ್ಲ. ಆರು ಹೆಂಗಾರ ತಗೊಂಡ್ರಿ ನೀವು ಅಂಟ್ಕೊಳ್ಳೋದು ಕಡಿಮೆ, ಚಕ ಚಕ ಇರ್ತದೆ.
ಹ್ಮ್ ಕುಂಬಳಕಾಯಿ ಗಾರ್ಗಿ ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕುಂಬಳಕಾಯಿ ಗಾರ್ಗಿ ಹೇಗೆ ಮಾಡೋದು ಅಂತ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೂ ಈ ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು.